Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತೇನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ ಮತ್ತು ಮೀನಾ ನಿಂತಿರಬೇಕಾದ್ರೆ ಶಾಂತಿ ಬಂದು ಕೂಗಾಡ್ತಾ ಇರ್ತಾರೆ. ಆಗ ಸೂರ್ಯ, ನೋಡು, ನಿಂಗೇನಾದರೂ ಬೇಕಾ ಹೇಳು, ತಂದು ಕೊಡ್ತೀನಿ, ಕುಡಿದ್ಬಿಟ್ಟು ಸುಮ್ಮನೆ ಹೋಗಿ ಮಲ್ಕೋ, ವಜ್ರ ಮುನಿ ಅಲ್ವಾ, ಅದಕ್ಕೆ ಉದುರುತ್ತಾ ಇರ್ತೀನಿ. ಲೇ ಮಗಳೇ ಮೀನಾ, ಇಳಿಸ್ತೀನಿ ಕಣೇ, ನಿನ್ನ ಕೊಬ್ಬನ್ನ ಇಳಿಸ್ತೀನಿ, ಜಗ್ ತಗೊಂಡು ಈ ಜಗ್ಗಲ್ಲಿ ಇಳಿಸ್ತೀನಿ ಕಣೇ, ನನ್ನ ಹತ್ರನೇ ಆಟ ಆಡ್ತಾಳೆ ಅಂತ ಹೇಳಿ ಹೊರಟೋಗ್ತಾಳೆ. ಆಗ ಸೂರ್ಯ, ಲೇ ಇದೇನೇ ಸಕ್ಕರೆ ಈ ಪಾರ್ಟಿ ಮಾತಾಡ್ಬಿಟ್ಟು ಹೋಗ್ಬಿಡ್ತು ಅಂತ ಹೇಳಿದ್ದಕ್ಕೆ ಮೀನಾ, ಯಾರೋ ಬಂದು ಇವ್ರ ಹತ್ರ ಚಾಡಿ ಹೇಳಿದ್ದಾರೆ, ನಿಮ್ಮ ಮನೆ ಸೊಸೆ ಮೀನಾ ಇದ್ದಾಳಲ್ಲ ನಿಮ್ಮ ಕೊಬ್ಬಿಳಿಸ್ತಾಳಂತೆ ಅಂತ ಹೇಳಿ. ನಾನು ಯಾಕ್ರಿ ಆ ರೀತಿ ಎಲ್ಲ ಹೇಳಿ, ಯಾರೋ ಸುಮ್ಮ ಸುಮ್ಮನೆ ಹೇಳ್ತಾ ಇದ್ದಾರ್ರಿ ಅಂತ ಹೇಳಿದಾಗ ಈ ಕಡೆ ಸೂರ್ಯ ನಗುತ್ತಾ, ಬೆಳೀತಿದ್ಯಾ ಬಿಡು ಮೀನಾ ನೀನು, ನಾನು ಬೆಳೆಯುತ್ತಾ ಇರೋಕ್ಕೂ ಇದಕ್ಕೂ ಏನ್ರಿ ಸಂಬಂಧ ಅಂತ ಕೇಳಿದ್ದಕ್ಕೆ, ಸಂಬಂಧ ಇರೋದಕ್ಕೆ ಕಣೆ, ನಿನ್ನ ಕಂಡ್ರೆ ಆಗದೇ ಇರೋರು ನಿನ್ನ ಬೆಳವಣಿಗೆ ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇರೋರೆ, ನೀನು ಬೆಳೆಯೋದು ಅವ್ರಿಗೆ ಇಷ್ಟ ಇಲ್ಲ, ಹಾಗಾಗಿ ನಿನ್ನ ಮೇಲೆ ಸವಾಲು ಹಾಕ್ತಾ ಇರೋರೇ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸೂರ್ಯ ಎಲ್ಲ ಬಿಡಿಸಿ ಹೇಳ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.